ಇವತ್ತು ಅಪರೂಪಕ್ಕೆ ನಾನು ಮಟನ್ ಕುಯ್ಯೋಣ ಅಂತ ಹೋಗಿದ್ದೆ. ಇವತ್ತು ಬೆಳ್ ಬೆಳಗ್ಗೆನೆ ನಮ್ಮ ಫ್ರೆಂಡ್ ಅವರು ಅವ್ರ ಮನೆತವ್ರಿಗೆ ಎರಡು ಮರಿಗಳನ್ನ ಒಪ್ಪಿಸಿ ಮರಿನ ಕುಯ್ತಾ ಇದ್ರು. ನಾನು ಮಟನ್ ತೊಗೊಳಕ್ಕೆ ಅಂತ ಹೋದಾಗ ಇನ್ನೂ ಮರಿನ ಕಟ್ ಮಾಡಿರ್ಲಿಲ್ಲ. ನಾನು ಮಟನ್ನ ಕುಯ್ತೀನಿ ಕೊಡಿ ಅಂದಾಗ, ನೀನು ಕುಯ್ಯಕ್ ಬರಲ್ಲ, ನೀನು ಇಟ್ಕೋ ಸಾಕು, ನಾವೇ ಕುಯ್ತೀವಿ ಅಂತ ಅಂದ್ಬಿಡೋದಾ? ಇನ್ನು ತಲೆ ಸಿಹಿ ಅಂತ ಅಂದ್ರೆ ತಲೆನೇ ಸಿಹಿಯಕ್ ಬರ್ತಿರ್ಲಿಲ್ಲ.
ಯಾವ ಇವು ಇವೆಲ್ಲ?
ನಮ್ ಚೋಟ ಮರಿನ ನೀನು ತಲೆ ಮಾಂಸ ತಿಂತೀಯ ಅಂತ ಕೇಳಿದ್ಕೆ ಏನ್ ತಿಂತೀನಿ ಅಂದ್ಲು ಗೊತ್ತಾ? ಏನ್ ತಿಂದಿ ನೀನು? ಕೊಂಬ್ ತಿಂದಿಯಾ? ಆಮೇಲೆ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇವ್ರನ್ನ ಮಟನ್ನ ತೂಕ ಹಾಕು ಅಂದ್ರೆ ಮೊಬೈಲ್ನ ತೂಕ ಹಾಕ್ತಾ ಇದ್ರು. ನನ್ ಕೈಗೆ ಎರಡು ಗೊಂಬೆ ಕೊಟ್ಬಿಟ್ಟು ನನ್ನ ತಲೆ ಮೇಲೆ ಒಂದು ಗೊಂಬೆ ಇಕ್ಕಿ ಚಿಕ್ಕ ಮಗು ತರ ಆಟ ಆಡಿಸ್ತಾ ಇದ್ರು.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸರಿ ಅಂದ್ಬಿಟ್ಟು ನಾನು ಎರಡು ಕೆಜಿ ಮಟನ್ನ ತಗೊಂಡು ಮನೆ ಕಡೆ ಹೊರಟೆ. ಯಾರ್ಯಾರಿಗೆ ಗುಡ್ಡೆ ಬಾಡು ಅಂದ್ರೆ ಇಷ್ಟ ಅಂತ ಕಮೆಂಟ್ ಮಾಡಿ. ಹುಲ್ನ ಕುಯ್ಕೊಬರೋಣ ಅಂತ ಒಳಗಡೆ ಹೊರಟೆ. ಎರಡೂವರೆ ಹುಲ್ನ ಕುಯ್ಕೊಂಡು ನಮ್ಮ ಫ್ರೆಂಡ್ ಗಾಡಿಗೆ ಒಂದೊರೆ ಹಾಕ್ಬಿಟ್ಟು ನನ್ನ ಗಾಡಿಗೆ ಒಂದೊರೆ ಹಾಕೊಂಡು ಮನೆಗೆ ತಂದು ಹಾಕ್ತೋ. ಆಮೇಲೆ ನಮ್ಮ ಅಕ್ಕರ ಊರ್ ಕಡೆ ಹೊರಟೆ. ನಮ್ಮ ಅಕ್ಕರ ಮನೆಗೆ ಬಂದು ನಮ್ಮ ಅಕ್ಕಂಗೆ ಮಟನ್ನ ಕೊಟ್ಬಿಟ್ಟು, ಹಾಗೆ ನಮ್ಮ ಅಕ್ಕ ಟೊಮೊಟೊ ಬಾತ್ ಮಾಡಿದ್ಲು. ಟೊಮೊಟೊ ಬಾತ್ನ ತಿನ್ಕೊಂಡು ನಮ್ಮ ಅಕ್ಕಂಗೊಂದು ಬಾಯ್ ಹೇಳಿ ನಮ್ಮೂರ್ ಕಡೆ ಹೊರಟೆ. ಇವರಿಬ್ರು ಸುಮ್ಮನೆ ಐಸ್ ಕ್ರೀಮ್ ತಗೋ ತಿನ್ನಾರ್ದೆ ಐಸ್ ಕ್ರೀಮ್ ಮಾರೋ ತಲೆಗೆ ಹುಳನ ಬಿಡ್ತಾ ಇದ್ರು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ತುಂಬಾ ಇಷ್ಟ ಆಗಿದ್ರೆ ಫಾಲೋ ಮಾಡಿ. ಸಿಗೋ ಮತ್ತೆ, ಧನ್ಯವಾದಗಳು.